Hi friends, welcome back to my channel. ಇವತ್ತು ವಿಷಯ ಏನಪ್ಪ ಅಂದರೆ, ಮನೆಯಲ್ಲಿ ಸಿಂಪಲಾಗಿ ತ್ರೀ ಸ್ಟೆಪ್ಸಲ್ಲಿ ಪಾರ್ಲರ್ ಫೇಷಿಯಲ್ ಕ್ಲೀನಪ್ ಮಾಡ್ಬೋದು. ನಾವು ಹೊರಗಡೆ ಹೋಗ್ತಾ ಇರ್ತೀವಿ, ಡಲ್ನೆಸ್ ಆಗುತ್ತೆ, ಡಸ್ಟ್ ಆಗುತ್ತೆ, ಫೇಸ್ ಎಲ್ಲ ಡಲ್ ಕಾಣುತ್ತೆ. ಅದಕ್ಕೆ ಕ್ಲೀನಪ್ ಸ್ವಲ್ಪ ಮಾಡಿದರೆ ಒಳ್ಳೆ ಶೈನ್ ಆಗಿರುತ್ತೆ, ಹೌದಾ? ಅದಕ್ಕೆ ಯಾವಾಗಲೂ ನಮಗೆ ಪಾರ್ಲರಿಗೆ ಹೋಗಿ ಇದು ಮಾಡಲಿಕ್ಕೆ ಆಗೋದಿಲ್ಲ, ಕ್ಲೀನಪ್ ಮಾಡಲಿಕ್ಕೆ ಯಾವಾಗಲೂ ಯಾರು ಹೋಗ್ತಾರೆ? ಆಗೋದಿಲ್ಲ, ಪಾಸಿಬಲ್ ಇಲ್ಲ. ಹೋಗ್ತಾರೆ, ಆದರೆ ನಾರ್ಮಲ್ ಆಗಿ ಪಾಸಿಬಲ್ ಇಲ್ಲ. ಅದಕ್ಕೆ ಮನೆಯಲ್ಲಿ ಸಿಂಪಲಾಗಿ ಮಾಡಿದರೆ ಚೆನ್ನಾಗಲ್ಲ. ಅಲ್ಲಿ ಸಹ ನಾವು ಹಣ ಕೊಡಬೇಕು. ಇಲ್ಲಿ ಮನೆಯಲ್ಲಿ ಒಂದು ಸರಿ ಐಟಮ್ ತಗೊಂಡು ಬಂದರೆ ನಮಗೆ ಒಂದು ಸುಮಾರು ಹತ್ತು ಸರಿ ಆದರೆ ಯೂಸ್ ಮಾಡ್ಬೋದು, ಹೌದಾ? ಕಮ್ಮಿಗೆ ಆಗುತ್ತೆ. ಹಾಗೆ ಅದಕ್ಕೆ ನಾನು ಮೂರೇ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಫೇಸ್ ವಾಶ್ ಮೊದಲಿಗೆ ಫೇಸ್ ವಾಶನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಬಯೋಟಿಕ್ನವರದ್ದು ಫೇಸ್ ವಾಶ್. ಯಾವಾಗಲೂ ಯೂಸ್ ಮಾಡ್ತೀನಿ, ಈಗನೇ ಅಂತ ಅಲ್ಲ, ಒಳ್ಳೆಯದಾಗುತ್ತೆ ಇದು ಬಯೋಟಿಕ್ನವರದ್ದು ಫೇಸ್ ವಾಶ್. ಇದು ಟೂ ಫಿಫ್ಟಿ ನೈನ್ ರುಪೀಸ್ಗೆ ಸಿಗುತ್ತೆ ಇದು ಫೇಸ್ ವಾಶ್. ಮತ್ತು ಸೆಕೆಂಡಿಗೆ ಸ್ಕ್ರಬ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಸ್ಕ್ರಬ್, ಫೇಸ್ ಸ್ಕ್ರಬ್. ಇದು ಕಾಫಿಯದ್ದು ಕಾಫಿಯದ್ದು ಇದು ಎರಡು ಕಾಫಿಯದ್ದು ತಂದೆ. ಒಂದು ಖಾಲಿ ಸಹ ಆಗಿದೆ ಕಾಫಿಯದ್ದು, ಇದು ಖಾಲಿ ಸಹ ಆಗಿದೆ ಕಾಫಿಯದ್ದು. ಮತ್ತೊಂದಿದೆ ನನ್ನೊಟ್ಟಿಗೆ, ಇದು ಪಪ್ಪಾಯದದ್ದು. ಇದು ಸ್ವಲ್ಪ ಇದೆ, ಯೂಸ್ ಮಾಡಿ ಮಾಡಿ ಖಾಲಿ ಆಯಿತು ನೋಡು ಪಪ್ಪಾಯದ್ದು. ಇದು ಕಾಫಿಯದ್ದು ಫುಲ್ ಇದೆ, ಇದು ಓಪನ್ ಮಾಡಲಿಲ್ಲ ನಾನು. ಇದು ಓಪನ್ ಮಾಡಿ ಖಾಲಿ ಸಹ ಆಯಿತು. ಇದು ಡಬ್ಬಿ ಪಪ್ಪಾಯದ್ದು, ಇದು ಫುಲ್ ಇದೆ. ಸ್ವಲ್ಪ ಯೂಸ್ ಮಾಡಿದಷ್ಟೇ, ಜಾಸ್ತಿ ಯೂಸ್ ಮಾಡಲಿಲ್ಲ ನಾನಿದು ಪಪ್ಪಾಯದ್ದು. ಪಪ್ಪಾಯ ಅಲ್ಲ, ಸಾರಿ, ಕಾಫಿಯದ್ದು ಬಯೋಟಿಕ್ನವರದ್ದು. ಇದು ಒಳ್ಳೆಯದು, ಇದು ಆಯುರ್ವೇದಿಕ್ ಪ್ರಾಡಕ್ಟು, ಅಡ್ವಾನ್ಸ್ಡದ್ದು, ಬಯೋಟಿಕ್ಸ್ನವರದ್ದು ಕಾಫಿಯದ್ದು. ಇದು ಫೇಸ್ ಸ್ಕ್ರಬ್, ಇದಕ್ಕೆ ಒನ್ ನೈಂಟಿ ರುಪೀಸ್ ಕಾಫಿಯದ್ದಕ್ಕೆ. ಮತ್ತು ಇದು ಪಪ್ಪಾಯದಕ್ಕೆ ಟೂ ನೈಂಟಿ ನೈನ್ ರುಪೀಸ್. ಇದು ಪಪ್ಪಾಯ ಸಹ ಚೆನ್ನಾಗಾಗುತ್ತೆ, ಕಾಫಿದ್ದು ಸಹ ಸ್ಕ್ರಬ್ ಒಳ್ಳೆಯದಿದೆ, ಎರಡೂ ಸಹ ಒಳ್ಳೆಯದಿದೆ. ಒಂದು ಒಳ್ಳೇದಿದ್ದಕ್ಕೇ ಫಸ್ಟಿಗೆ ನಾನು ಒಂದೇ ತಗೊಂಡಿದ್ದು, ಎರಡು ತಗೊಳ್ಳಿಲ್ಲ ಕಾಫಿಯದ್ದು. ಒಂದು ಒಳ್ಳೇದು ಇದ್ದಕ್ಕೆ ನಾನು ಮತ್ತೊಂದು ಎರಡು ಟ್ರೈ ಮಾಡಿದ್ದು. ಇದು ಫುಲ್ ಖಾಲಿ ಆಗಿತ್ತು. ಫಸ್ಟಿಗೆ ಒಂದೇ ತಗೊಂಡು ಬಂದದ್ದು, ಆದರೆ ಗೊತ್ತಾಗೋದಿಲ್ಲಲ್ಲ ಹೇಗೆ ಇರುತ್ತೆ ಅಂತ. ಅದಕ್ಕೆ ಅದಕ್ಕೆ ಆದ ನಂತರ ಮತ್ತೆ ಫೇಸ್ ಪ್ಯಾಕ್ ಹಾಕಬೇಕು. ಇದು ಗ್ರೀನ್ ಟೀ ಅದು, ಇದು ಸಹ ಬಯೋಟಿಕ್ನವರದ್ದೇ. ಇದು ಸಹ ಗ್ರೀನ್ ಟೀ. ಇದು ಹಾಕಿ fifteen minutes to twenty minutes ಇಡಬೇಕು. ಜಾಸ್ತಿ ಅಂದರೆ ಹಾಫ್ ಆ್ಯಂಡ್ ಅವರ್ ಯೂಸ್ ಮಾಡ್ಬೋದು. ಹಾಫ್ ಆ್ಯಂಡ್ ಅವರ್ ಯೂಸ್ ಮಾಡಿ ಇಲ್ಲಿ ಫಿಫ್ಟಿ ಟು ಟ್ವೆಂಟಿ ಮಿನಿಟ್ಸ್ ಮಾತ್ರ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್. ಆದರೆ ಹಾಫ್ ಆ್ಯಂಡ್ ಅವರ್ ಸಹ ಓಕೆ, ನೋ ಪ್ರಾಬ್ಲಮ್.
ಇದು ಎಲ್ಲ ಆಯುರ್ವೇದಿಕ್, ಒಳ್ಳೇದಿದೆ ಇದು. ಫಸ್ಟಿಗೆ ಏನು ಮಾಡಬೇಕಾದ್ರೆ ಫಸ್ಟಿಗೆ ಹೇರ್ ಟೈ ಮಾಡಬೇಕು, ಹೌದಾ? ಫಸ್ಟಿಗೆ ಹೇರ್ ಟೈ ಮಾಡ್ತೀನಿ, ಅದರ ನಂತರ ಫೇಸ್ ವಾಶ್ ಮಾಡುವ. ಓಕೆ, ಹಾಯ್ ಫ್ರೆಂಡ್ಸ್, ಈಗ ಫೇಸ್ಗೆ ನೀರು ಹಾಕಿ ಕೂದ್ ಕೂದಲು ಕಟ್ಟಿ ಬಂದೆ ನಾನು. ಈಗ ಫೇಸ್ ವಾಶ್ ಮಾಡುವ. ಹಾಯ್ ಫ್ರೆಂಡ್ಸ್, ಕೂದಲು ಕಟ್ಟಿ ಆಯಿತು, ಮುಖಕ್ಕೆ ನೀರು ಹಾಕಿದೆ. ಈಗ ಫೇಸ್ ವಾಶ್ ಮಾಡುವ. ಸ್ವಲ್ಪ ತಗೊಳ್ಬೇಕು, ಜಾಸ್ತಿ ಬೇಡ. ಸ್ವಲ್ಪ ಹಾಕಿದರೆ ಸಾಕದು. ತುಂಬ ಇದು ಎಂತ ಹೇಳ್ತಾರೆ, ಇದು ಕೊಡ್ತದದು, ಇದು ಎಂತ ಹೇಳ್ತಾರೆ ಅದಕ್ಕೆ, ಸಾಬೂನ್ ಥರ ಬರುತ್ತಲ್ಲ ಅದು. ಈಗ ಮುಖ ತೊಳಿತೀನಿ ನಾನು. ಈಗ ಫೇಸ್ ವಾಶ್ ಮಾಡಿ ಬಂದೆ ನಾನು. ಈಗ ಇದು ಹಾಕುವ, ಸ್ಕ್ರಬ್ ಮಾಡುವ. ಸ್ಕ್ರಬ್ ಮಾಡಲಿಕ್ಕೆ ಎರಡಿದೆ ನನ್ನೊಟ್ಟಿಗೆ. ನಂದು ಪಪ್ಪಾಯ ಮತ್ತು ಕಾಫಿ ಇದೆ. ನಾನು ಪಪ್ಪಾಯ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ನಾನೀಗ ಒಂದು ಕಾಫಿ ಹೊಸದಿದೆ ಅಲ್ಲ, ಹೊಸದು ಹಾಕ್ತೀನಿ ಕಾಫಿಯದ್ದು. ಇದು ಹೊಸದೇ, ಹಾಕಲೇ ಇಲ್ಲ, ಒಂದು ಖಾಲಿ ಆಗಿತ್ತು, ಹೊಸ ತಗೊಂಡಿದ್ದು. ನೆಕ್ಕಿಗೆ ಸಹ ಹಾಕಬೇಕು, ಚೆನ್ನಾಗಾಗತ್ತೆ. ನೆಕ್ಕಿಗೆ ಸಹ ಹಾಕಿ ಆಯಿತಾ, ಚೆನ್ನಾಗಾಗತ್ತೆ. ಇಲ್ಲದಿದ್ದರೆ ಮುಖದ್ದು ಒಂದು ಕಲರ್, ನೆಕ್ಕದ್ದು ಒಂದು ಕಲರ್ ಹಾಗೆ ಆಗತ್ತೆ. ಸ್ವಲ್ಪ ಮಸಾಜ್ ಕೊಡಿ, ಒಂದು ಸಿಕ್ಸ್ ಸೆವೆನ್ ಮಿನಿಟ್ಸ್ ಆದರೂ ಮಸಾಜ್ ಕೊಡಿ, ಒಳ್ಳೇದು ಮಾಡಿ ಸ್ಕ್ರಬ್. ಆವಾಗ ಒಳ್ಳೇದು, ಏನು ಡರ್ಟ್ ಎಲ್ಲ ಇದ್ದರೆ, ಡಸ್ಟ್ ಇದ್ದರೆ ಎಲ್ಲ ಹೋಗುತ್ತೆ. ಇದು ನಾನಿಲ್ಲಿ ವಿಡಿಯೋ ಸ್ಟಾಪ್ ಮಾಡ್ತೀನಿ, ಇಲ್ಲಾಂದರೆ ಲೆಂತಿ ಆಗುತ್ತೆ. ಅದಕ್ಕೆ ನಾನು ಸ್ಕ್ರಬ್ ಮಾಡ್ತಾ ಇರ್ತೀನಿ. ಒಂದು ಫೈವ್ ಮಿನಿಟ್ಸ್ ಸ್ಕ್ರಬ್ ಮಾಡಬೇಕಾಯ್ತು. ಆಲ್ಮೋಸ್ಟ್ ಆಯಿತು. ಈಗ ಫೇಸ್ ವಾಶ್ ಮಾಡ್ತೀನಿ. ಈಗ ಫೇಸ್ ವಾಶ್ ಮಾಡಿ ಬಂದೆ. ಈಗ ಅದು ಫುಲ್ ಡ್ರೈ ಆಗಿರಬೇಕು, ನೀರಿರಬಾರ್ದು. Because ನಾವು ಇದು ಹಾಕ್ತೀವಲ್ಲ, ಫೇಸ್ ಪ್ಯಾಕ್ ಹಾಕ್ತೀವಲ್ಲ, ಅದಕ್ಕೆ ಡ್ರೈ ಆಗಿರಬೇಕು. ಹಾಂ, ಈಗ ಕ್ಲೀನ್ ಮಾಡ್ತೀನಿ ನಾನು. ಎಸ್, ಫೇಸ್ ವಾಶ್ ಆಯಿತು, ಫೇಸ್ ಸ್ಕ್ರಬ್ ಆಯಿತು, ಈಗ ಫೇಸ್ ಪ್ಯಾಕ್ ಹಾಕಬೇಕು. ಸ್ವಲ್ಪ ಸಹ ನೀರಿಲ್ಲ, ಫುಲ್ ಡ್ರೈ ಮಾಡಿದ್ದೀನಿ. ನೀರು ಇರಬಾರ್ದು ಆಯಿತಾ, ಇಲ್ಲಾಂದರೆ ಅದು ಬೇಗ ಡ್ರೈ ಆಗೋದಿಲ್ಲ ಅಲ್ಲ. ಈಗ ಫೇಸ್ ಪ್ಯಾಕ್ ಹಾಕುವ. ಇದು ಬಯೋಟಿಕ್ನವರದ್ದೇ, ಟ್ಯಾನ್ ರಿಮೂವ್ ಆಗ್ತದೆ ಇದರಲ್ಲಿ ಆಯಿತಾ. ಇಲ್ಲಿದೆ ನೋಡಿ, ಆಯಿಲಿ ಸ್ಕಿನ್ ಇದ್ದವರಿಗೆ ಸಹ ಆಗ್ತದೆ, ನಾರ್ಮಲ್ ಸ್ಕಿನ್ನಿನವರಿಗೆ ಸಹ ಆಗ್ತದೆ, ಎಲ್ರಿಗೆ ಆಗುತ್ತೆ ಇದು. ಟ್ಯಾನ್ ರಿಮೂವ್ ಆಗುತ್ತೆ. ಟ್ಯಾನ್ ಇದ್ದರೆ ಸ್ವಲ್ಪ ಉರಿ ಆಗುತ್ತೆ ಮಾತ್ರ, ಚೂರು ಉರಿ ಉರಿ ಆಗುತ್ತೆ ಟ್ಯಾನ್ ಇದ್ದರೆ. ಟ್ಯಾನ್ ಇಲ್ಲದಿದ್ದರೆ ಉರಿ ಆಗಲ್ಲ, ಟ್ಯಾನ್ ಇದ್ದರೆ ಉರಿ ಆಗುತ್ತೆ. ಇನ್ನು ಇದು fifteen to twenty minutes, more ಅಂದರೆ ಹಾಫ್ ಆ್ಯಂಡ್ ಅವರ್ ಬಿಡ್ಬೋದು. ಇದು ನಾನು ಇದು ಹೇಳಿದಲ್ಲ ಎಂತ ಫೇಸ್ ವಾಶ್, ಇದು ಒಳ್ಳೆದಿದೆ ಫೇಸ್ ವಾಶ್, because ಇದು ರೈಸ್ ವಾಟರದ್ದು ಫೇಸ್ ವಾಶ್. ಪಿಂಪಲ್ಸ್ ಎಲ್ಲ ಇದ್ದರೆ ಪಿಂಪಲ್ಸ್ ಎಲ್ಲ ಕಮ್ಮಿ ಆಗುತ್ತೆ ಇದು ಫೇಸ್ ವಾಶಲ್ಲಿ. ಇದು ಚೆನ್ನಾಗಿದೆ, ಪಿಂಪಲ್ಸ್ ಕಮ್ಮಿ ಆಗುತ್ತೆ. ಬ್ಲ್ಯಾ ಇದು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಆಗುತ್ತಲ್ಲ, ಬ್ಲ್ಯಾಕ್ ಇದಾಗುತ್ತಲ್ಲ, ಎಂತ ಹೇಳ್ತಾರೆ ಅದು, ಅದು ಕಮ್ಮಿ ಆಗುತ್ತೆ ಇದರಲ್ಲಿ. ಮತ್ತು ಓಪನ್ ಪೋರ್ಸ್ ಎಲ್ಲ ಜಾಸ್ತಿ ಇದ್ದರೆ, ಅಂದರೆ ನನಗೆ ಇದೆ ಓಪನ್ ಪೋರ್ಸು, ಅದು ಟೈಟ್ ಆಗುತ್ತೆ, ಕಮ್ಮಿ ಆಗುತ್ತೆ ಇದರಲ್ಲಿ. ಇದು ಎರಡು ಸರಿ ಯೂಸ್ ಮಾಡ್ಬೋದು, ಮಾರ್ನಿಂಗ್ ಪ್ಲಸ್ ಈವ್ನಿಂಗ್. ಡರ್ಟ್ ಎಲ್ಲ ಇದ್ದರೆ ಫುಲ್ ಕ್ಲಿಯರ್ ಆಗುತ್ತೆ ಇದು, ಚೆನ್ನಾಗಿದೆ ಇದು. ಇದು ಎರಡೇ ಸರಿ ಅಂತ ಅಲ್ಲ, ಮಾರ್ನಿಂಗ್ ಪ್ಲಸ್ ಈವ್ನಿಂಗ್, ಆಫ್ಟರ್ನೂನ್ ಸಹ ಯೂಸ್ ಮಾಡ್ಬೋದು ಇದು. Like if you go anywhere outside you can use it. Almost dry ಆಯಿತು, ಫಿಫ್ಟೀನ್ ಮಿನಿಟ್ಸ್ ಆಯಿತು, ಆಲ್ಮೋಸ್ಟ್ ಡ್ರೈ ಆಯಿತು. ನೋಡ್ತಾ ಇದ್ದೀರಲ್ಲ ನೋಡಿ, ಆಲ್ಮೋಸ್ಟ್ ಫುಲ್ ಡ್ರೈ ಆಯಿತು. ವಾಶ್ ಮಾಡಿ ತೋರಿಸ್ತೀನಿ ಹೇಗೆ ಗ್ಲೋ ಕಾಣ್ತಿದೆ ಫೇಸ್ ಅಂತ, ಓಕೆನಾ? ಹಾಯ್ ಫ್ರೆಂಡ್ಸ್, ಫುಲ್ ವಾಶ್ ಮಾಡಿ ಎಲ್ಲ ಆಯಿತು. ಈಗ ಫುಲ್ ಸ್ಮೂತ್ ಆಗ್ತಿದೆ, ಸ್ಕಿನ್ ಎಲ್ಲ ಸ್ಮೂತ್ ಆಗ್ತಿದೆ ನೋಡಿ, ಫುಲ್ ಸ್ಮೂತ್ ಕ್ಲೀನ್ ಆಯಿತು, ಫುಲ್ಲು ಫುಲ್ ಕ್ಲೀನ್ ಆಯಿತು, ಸ್ಮೂತ್ ಇದೆ, ಸ್ಮೂ ಕ್ಲೀನ್ ಆಯಿತು ಫೇಸು, ಫುಲ್ ಸ್ಮೂತಾಗಿ ಆಗ್ತಿದೆ, ಫುಲ್ ಸ್ಮೂತ್, ಫುಲ್ ಸ್ಮೂತ್ ಇದೆ, ತುಂಬ ಸ್ಮೂತ್ ಆಗಿದೆ.
ಕ್ಲೀನ್ ಆಯಿತು, ಡಸ್ಟೆಲ್ಲ ಎಲ್ಲ ಹೋಗಿ ಕ್ಲೀನ್ ಆಯಿತು. ಟ್ರೈ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಿಗುವ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.